ನಮಸ್ಕಾರ ಗೆಳೆಯರೇ, ಸುದ್ದಿ ಟಿವಿಗೆ ಸ್ವಾಗತ. ಇಂದು ನಾನು ಯಾವ ಊರಿನ ಇತಿಹಾಸವನ್ನು ನಿಮ್ಮ ಮುಂದೆ ತರ್ತಿದ್ದೇನೆ ಅಂದರೆ, ಇದು ತುಮಕೂರು ಜಿಲ್ಲೆಯಲ್ಲೇ ತನ್ನದೇ ಆದ ಒಂದು ವಿಶೇಷ ಛಾಪನ್ನು ಮೂಡಿಸಿರುವ ತಾಲೂಕು. ನಿಮಗೆಲ್ಲ ಗೊತ್ತಿರುವಂತಹ ಊರೇ ಅದು chikkanayakanahalli. ನೋಡಿ ಗೆಳೆಯರೇ, ಯಾರೂ ಕಂಡು ಕೇಳಿರದ ವಿಷಯ ಈ ಭೂಭಾಗದ ಗರ್ಭದಲ್ಲಿ ಹುದುಗಿದೆ. ಸಾವಿರಾರು ವರ್ಷಗಳ ಹಿಂದೆ ಈ ಭೂಭಾಗ ಹೇಗಿತ್ತು, ಇಲ್ಲಿ ಯಾರೆಲ್ಲ ವಾಸಿಸುತ್ತಿದ್ದರು, ಏನೆಲ್ಲ ಇತ್ತು ಎಂಬ ವಿಶೇಷ ವರದಿ ಇಲ್ಲಿದೆ ನೋಡಿ. ಅದು ಸರಿ, ನಮ್ಮ chikkanayakanahalli ಹಿಂದೆ ಹೇಗಿತ್ತು ಎಂಬ ಪ್ರಶ್ನೆ ನಮ್ಮನ್ನ ಕಾಡಬಹುದು. ಅಚ್ಚರಿ ಎಂದರೆ ಯಾರೂ ನಂಬಲಾಗದ, ಎಲ್ಲೂ ಕೇಳಿರದ ವಿಷಯ ಗೆಳೆಯರೇ ಇದು. ನಮ್ಮ chikkanayakanahalli ಹಿಂದೆ ಸಮುದ್ರವಾಗಿತ್ತಂತೆ. ನಾವು ಈಗ ನೋಡುವ ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರ ಇತ್ಯಾದಿ ಸಮುದ್ರಗಳಂತೆ ಈ ಭಾಗ ಅಂದೇ ಸಮುದ್ರವಾಗಿತ್ತಂತೆ ಎಂಬ ಒಂದು ವಿಶೇಷ ವರದಿ ಇಲ್ಲಿದೆ ನೋಡಿ ಗೆಳೆಯರೇ. ಹೌದು, ಈ ಭಾಗ ಸಮುದ್ರವಾಗಿತ್ತಂತೆ. ಇನ್ನೂರ ಐವತ್ತು ಕೋಟಿ ವರ್ಷಗಳ ಹಿಂದೆ ಇದೊಂದು ಸಮುದ್ರವಾಗಿತ್ತು ಎಂಬುದು ವರದಿಯಾಗಿದೆ. ಭಾರತೀಯ ಪ್ರಾಚ್ಯವಸ್ತು ಸಂಶೋಧನಾ ಇಲಾಖೆ ಈ ವರದಿಯನ್ನು ಕೊಟ್ಟಿರುವುದನ್ನು ನಾವು ಗಮನಿಸಬಹುದು. ನೋಡಿ ಗೆಳೆಯರೇ, ಸಮುದ್ರ ಎಂದಾಕ್ಷಣ ನಮ್ಮ ಕಲ್ಪನೆಯಲ್ಲಿ ಬರುವ ವಸ್ತುಗಳೆಲ್ಲ ಹಿಂದೆ ನಮ್ಮ ಭೂಭಾಗದಲ್ಲಿಯೂ ಇತ್ತು ಎಂದು ಕೇಳುವುದಕ್ಕೆ ರೋಮಾಂಚನವಾಗುತ್ತದೆ ಅಲ್ವಾ? ಇರಲಿ, ಪ್ರಕೃತಿಯ ಬದಲಾವಣೆಗೆ ಈ ಭೂಭಾಗ ಸಿಕ್ಕಿ ಈಗ ಇಲ್ಲಿ ಎಲ್ಲ ಕಡೆ ಗಿಡ ಮರಗಳು ಬೆಳೆದು ಜನ ವಾಸಿಸಲು ಯೋಗ್ಯ ಜಾಗವಾಗಿದ್ದು, ನೀರಿನ ಬರ ಸ್ವಲ್ಪ ಹೆಚ್ಚೇ ಇರುವ ಜಾಗ ಹಿಂದೆ ಸಮುದ್ರ ಎಂದು ಊಹಿಸಿಕೊಳ್ಳಲು ಅಸಾಧ್ಯವಾಗುತ್ತದೆ. ನಮ್ಮ ಕಲ್ಪನೆಗೂ ಸಿಗದ ಈ ರೀತಿಯ ವಿಷಯಗಳು ಅದೆಷ್ಟೋ ನಮ್ಮ ಭೂಗರ್ಭದಲ್ಲಿ ಹುದುಗಿ ಹೋಗಿವೆ. ಅಂತಹ ಬಹುತೇಕ ವಿಷಯಗಳು ನಮಗೆ ಗೊತ್ತಿಲ್ಲ ಅಷ್ಟೇ. ಕೇಳಿ ಗೆಳೆಯರೇ, ಇನ್ನೂರ ಐವತ್ತು ಕೋಟಿ ವರ್ಷಗಳ ಹಿಂದೆ ಇದೊಂದು ಸಮುದ್ರವಾಗಿತ್ತು ಎಂಬ ವರದಿ ಎಷ್ಟು ಸತ್ಯವೋ ಅಷ್ಟೇ ಈಗ ಈ ಜಾಗ ಸಮುದ್ರ ಮಟ್ಟಕ್ಕಿಂತ ಬರೋಬ್ಬರಿ ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ಅಡಿ ಎತ್ತರದಲ್ಲಿದೆ. ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ಅಡಿ ಎತ್ತರದಲ್ಲಿದೆ ಎಂಬುದು ಅಷ್ಟೇ ನಿಜ. ಧನ್ಯವಾದಗಳು.